ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಜಗನ್ನಾಥದಾಸರ ಆರಾಧನೆ ಮತ್ತು ಗಣೇಶ ಚತುರ್ಥಿ ಈ ಒಂದು ಪರ್ವಕಾಲದೊಳಗೆ ನಾವು ಜಗನ್ನಾಥದಾಸರು ರಚಿಸಿರುವಂಥ ಹರಿಕಥಾಮೃತ ಸಾರದಲ್ಲಿ ಬಂದಿರುವ ವಿಘ್ನೇಶ್ವರ ಸಂಧಿಯ ಕುರಿತು ಒಂದು ನುಡಿಗಳ ಅರ್ಥ ಚಿಂತನೆಯ ಮಾಲಿಕೆ ಒಳಗೆ ಈ ದಿವಸ 17, 18 ಮತ್ತು 19ನೇ ನುಡಿಗಳಲ್ಲಿ ನಮಗೆ ಜಗನ್ನಾಥದಾಸರು ಏನು ತಿಳಿಸಿಕೊಡ್ತಾರ ಗಣಪತಿ ಮಹಿಮೆ ಮತ್ತು ಈ ಒಂದು ನುಡಿಗಳೊಳಗೆ ನಮಗೆ ವಿಶೇಷ ಒಂದು ಪ್ರಮೇಯವನ್ನೇ ನಮಗೆ ದಾಸರು ತಿಳಿಸಿಕೊಡ್ತಾರೆ. ಗಣಪತಿಯಲ್ಲಿ ಏನನ್ನ ಪ್ರಾರ್ಥನೆ ಮಾಡ್ಕೋಬೇಕು, ಯಾವ ಒಂದು ಸುಜ್ಞಾನವನ್ನು ನಮ್ಗೆ ಕರುಣಿಸು. ಜ್ಞಾನ ಬೇರೆ ಮತ್ತು ಸುಜ್ಞಾನ ಬೇರೆ, ಅದಕ್ಕೆ ಸುಜ್ಞಾನವನ್ನು ಕರುಣಿಸು ಅಂತಕೊಂಡು ಪ್ರಾರ್ಥನೆ ಮಾಡ್ಕೋತಾರ. ಅದು ಯಾವುದು ಸುಜ್ಞಾನ ಅನ್ನೋ ವಿಷಯದ ಬಗ್ಗೆ ಒಂದು ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣಂತ. 17ನೇ ನುಡಿಯೊಳಗೆ ಏನು ಹೇಳ್ತಾರೆ ನೋಡೋಣಂತ. ಏನು ಬೇಡುವುದಿಲ್ಲ ನಿನ್ನ ಕುಯೋನಿಗಳು ಬರಲಂಜ ಲಕ್ಷ್ಮೀ ಪ್ರಾಣಪತಿ ತತ್ವೇಶರಿಂದೊಡಗೂಡಿ ಗುಣಕಾರ್ಯ ತಾನೇ ಮಾಡುವನೆಂಬ ಈ ಸುಜ್ಞಾನವೇ ಕರುಣಿಪುದೆಮೆಗೆ ಮಹಾನುಭಾವ ಮುಹುರ್ ಮುಹುರ್ ಪ್ರಾರ್ಥಿಸುವೆ ಇನಿತೆಂದು. ಈ ಒಂದು ನುಡಿಯೊಳಗ ಜಗನ್ನಾಥದಾಸರು ನಮಗ ಒಂದು ಬಹಳ ಒಂದು ಮಹತ್ವವಾದ ಒಂದು ತತ್ವ ಮತ್ತು ಪ್ರಮೇಯವನ್ನು ನಮಗ ತಿಳಿಸಿಕೊಡ್ತಾರ. ಗಣಪತಿಯಲ್ಲಿ ಏನನ್ನ ಪ್ರಾರ್ಥನೆ ಮಾಡ್ಕೋಬೇಕು ಅಂತ ಹೇಳ್ತಾರಿಲ್ಲಿ. ಏನು ಬೇಡುವುದಿಲ್ಲ ನಿನ್ನೆ ಕುಯೋನಿಗಳು ಬರಲಂಜೆ ಅಂತ ಹೇಳ್ತಾರವರು. ಗಣಪತಿ, ನಿನ್ನ ಹತ್ತಿಕ್ಕೆ ನಾನು ಏನೂ ಬೇಡೋದಿಲ್ಲ, ನನಗ ಕುಯೋನಿಗಳು ಅಂದ್ರೆ ಬೇಕಾದ ಜನ್ಮ ಬರಲಿ, ಯಾವ ಪ್ರಾಣಿ ಆಗಲಿ, ಪಕ್ಷ ಆಗಲಿ, ಕ್ರಿಮಿ ಆಗಲಿ, ಕೀಟ ಆಗಲಿ, ಬೇಕಾದ ಜನ್ಮ ಬರಲಿ ನನಗೆ, ಅದಕ್ಕೆ ನನಗೆ ಅಂಜಿಕಿಲ್ಲ. ಆದ್ರೆ ನನಗೆ ಯಾವುದೇ ಜನ್ಮ ಬಂದರೂ ಕೂಡ ಏನದ ನನಗೆ ಆ ಭಗವಂತನ ಎಚ್ಚರಿಕೆ ನಮಗಿರಬೇಕು ಅಂತ ಹೇಳ್ತಾರೆ. ಭಗವಂತ ನಮ್ಮೊಳಗೆ ನಿಂತು ಇಲ್ಲಿ ಹೇಳ್ತಾರ, ಕುಯೋನಿಗಳು ಬರಲಂಜೆ ಲಕ್ಷ್ಮೀ ಪ್ರಾಣಪತಿ ತತ್ವೇಶರಿಂದೊಡಗೂಡಿ ಈ ಗುಣಕಾರ್ಯ. ಅಂದ್ರೆ ಲಕ್ಷ್ಮೀ ದೇವಿಗೆ ಮತ್ತು ಪ್ರಾಣದೇವರಿಗೆ ಒಡೆಯನಾಗಿರ್ತಕ್ಕಂಥ ಭಗವಂತನೇ ನಮ್ಮೊಳಗೆ ನಿಂತು ಎಲ್ಲ ಕರ್ಮಗಳನ್ನು ಮಾಡಿಸ್ತಾನ ಎಂಬ ಸುಜ್ಞಾನವನ್ನು ನಮ್ಗೆ ಕರುಣಿಸು ಅಂತಿಕೊಂಡಿಲೆ ಪ್ರಾರ್ಥನೆ ಮಾಡ್ಕೋತಾರ. ಅಂದ್ರ ನಾವಿಲ್ಲಿ ಏನು ತಿಳ್ಕೊಬೇಕಂತಂದ್ರ, ನಾವು ಅಸ್ವತಂತ್ರರು, ಭಗವಂತ ಏನದ ಸರ್ವ ಸ್ವತಂತ್ರ. ನಾವು ಒಂದು ಕೈ ಒಂದು ಮ್ಯಾಲೆ ಎತ್ತಬೇಕಂದ್ರೂ ಕೂಡ ಏನದ ಅದು ನಮ್ಮೊಳಗೆ ನಿಂತು ಭಗವಂತ ನಮ್ಮೊಳಗೆ ನಿಂತು ಮಾಡಿಸ್ಬೇಕು. ಎಲ್ಲ ಕರ್ಮಗಳನ್ನೇನದ ಭಗವಂತ ನಮ್ಮೊಳಗೆ ನಿಂತು ತತ್ವಾಭಿಮಾನಿ ದೇವತೆಗಳು ಒಂದೊಂದು ಅವಯವಕ್ಕೂ ಪ್ರತಿಯೊಂದು ನಮ್ಮ ಒಂದು ಕೂದಲಿನ ಎಳಿ ಹಿಡ್ಕೊಂಡು ನಮ್ಮ ಇಡೀ ದೇಹದ ತುಂಬ ಏನದ ಅನೇಕ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಅವರೊಳಗೆ ಭಗವಂತನು ಕೂಡ ಒಂದೊಂದು ರೂಪವನ್ನು ತಾಳಿ ಅವೆಲ್ಲ ಕರ್ಮಗಳನ್ನು ನಮ್ಮೊಳಗೆ ನಿಂತು ತಾನು ಮಾಡಿ ಮಾಡಿಸ್ತಾನಂತ. ಇದು ಬಹಳ ಒಂದು ಅತ್ಯುತ್ತಮವಾದ ಪ್ರಮೇಯ.
ಇದನ್ನೇ ಜಗನ್ನಾಥದಾಸರು ಹೇಳ್ತಾರ, ನಾಮಸ್ಮರಣ ಸಂಧಿಯೊಳಗೆ ಹೇಳ್ತಾರ. ಏನು ಮಾಡುವ ಪಾಪ ಪುಣ್ಯ ಆನೆ ಮಾಡುವ ನೆಂಬುವಾದಮ ಹೀನನ ಕರ್ಮಕ್ಕೆ ಪಾತ್ರನ ಪುಣ್ಯಕ್ಕೆ ಹರಿ ಎಂಬ ಮಾನವನು ಮಧ್ಯಮನು ದ್ವಂದ್ವಕ್ಕೆ ಶ್ರೀನಿವಾಸನೆ ಕರ್ತನೆಂದು ಸಾನುರಾಗದಲ್ಲಿ ನೆನೆದು ಸುಖಿಸುವವನೇ ನರೋತ್ತಮನು ಅಂತ ಹೇಳ್ತಾರ ಅವರು. ಅಂದ್ರ ನಾವು ಏನು ಪಾಪ ಪುಣ್ಯಗಳನ್ನೆಲ್ಲ ಮಾಡ್ತೀವಿ ಏನದ ಅದನ್ನೆಲ್ಲವನ್ನು ಕೂಡ ಭಗವಂತನೇ ಮಾಡಿಸ್ತಾನ ಅಂತ ಯಾರು ತಿಳ್ಕೋತಾರೋ ಅವನೇ ಉತ್ತಮನಾದವನು ಅಂತ ಹೇಳ್ತಾರ. ಅದಕ್ಕೆ ನಾವು ಯಾವಾಗಲೂ ಕೂಡ ನಾವು ಇದನ್ನ ನಾ ಮಾಡಿದೆ, ಇದು ನಮ್ಮ ಕರ್ತೃತ್ವ ಚಿಂತನೆ ನಮ್ಮೊಳಗೆ ಬರಬಾರ್ದು. ಯಾಕಂದ್ರೆ ಇದು ಯಾವಾಗಲೂ ಕೂಡ ನಮ್ಮೊಳಗೆ ನಿಂತು ಭಗವಂತನ ಎಲ್ಲ ಕರ್ಮಗಳನ್ನ ಮಾಡಿ ಮಾಡಿಸ್ತಾನ ಅಂತ ತಿಳ್ಕೊಂಡು ಎಲ್ಲ ಕರ್ಮಗಳನ್ನ ಅವನಿಗೆ ನಾವು ಪ್ರತಿಯೊಂದು ಕರ್ಮಗಳನ್ನು ಕೂಡ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಇದನ್ನ ನಮ್ಮೊಳಗೆ ನಿಂತು ಇದನ್ನ ಮಾಡಿಸಿದಪ್ಪ, ಇದನ್ನ ನಿನಗೆ ಅರ್ಪಿತ ಅಂತ ತಿಳ್ಕೊಂಡು ಈ ಒಂದು ತತ್ವ ಇಟ್ಟುಕೊಂಡು ನಮಗ ಜಗನ್ನಾಥದಾಸರು ಹರಿಕಥಾಮೃತ ಸಾರದೊಳಗ ಸಾಕಷ್ಟು ಕಡೆ ನಮ್ಗೆ ಇದನ್ನ ಕರ್ಮ ಸಮರ್ಪಣೆ ಮತ್ತು ನಮ್ಮೊಳಗೆ ನಿಂತು ಭಗವಂತ ಹೆಂಗ ಕರ್ಮಗಳನ್ನ ಮಾಡಿಸ್ತಾನ ಅನ್ನೋದ್ರ ಬಗ್ಗೆ ಬಹಳ ನಮಗ ಬಹಳ ಕಡೆ ಅದನ್ನ ಚಿಂತನೆಯನ್ನ ಕೊಡ್ತಾರೆ. ಹರಿಕಥಾಮೃತ ಸಾರದ ನಾನಾ ಕಡೆ ನಾನಾ ಪದ್ಯಗಳಲ್ಲಿ ಈ ಒಂದು ಚಿಂತನೆಯನ್ನ ಜಗನ್ನಾಥದಾಸರು ಕೊಡ್ತಾರೆ. ಆ ಒಂದನೇ ಇಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಭಗವಂತನೇ ನಮ್ಮೊಳಗೆ ನಿಂತು ಕರ್ಮಗಳನ್ನ ಮಾಡಿ ಮಾಡಿಸ್ತಾನ ಅನ್ನೋ ಚಿಂತನೆಯನ್ನ ಕೊಡು ಅಂತ ಹೇಳ್ತಾರೆ. ಮತ್ ಹೇಳ್ತಾರೆ ಯಾವುದೇ ಜನ್ಮ ಬರ್ಲಿ ಅಂತ ಹೇಳ್ತಾರ ಅವರು. ನಾವು ಕೇವಲ ಮನುಷ್ಯರಾದಾಗ ಮಾತ್ರ ನಮ್ಗೆ ಈ ಚಿಂತನೆಯನ್ನ ಕೊಡಬೇಡ, ನಮ್ಗೆ ಬೇಕಾದ ಜನ್ಮ ಬರ್ಲಿ ಅದು. ಇದು ಹರಿಕಥಾಮೃತಸಾರ ಇನ್ನೊಂದು ಕಡೆ ಹೇಳ್ತಾರ, ಆವ ದೇಹವ ಕೊಡಲಿ ಹರಿ ಮತ್ತಾವ ಲೋಕದೊಳಿಡಲಿ ಮತ್ತಾವ ದೇಶದೊಳಿರಲಿ ಆವಾವಸ್ಥೆಗಳು ಬರಲಿ, ಈ ವಿಧ ಜಡ ಚೇತನರಳು ಪರಾವರೇಶನ ರೂಪಗುಣಗಳ ಭಾವಿಸುತ್ತ ಸುಜ್ಞಾನ ಭಕ್ತಿಯ ಬೇಡು ಕೊಂಡಾಡು ಅಂತ ಹೇಳ್ತಾರ ಅವರು. ಯಾವ ದೇಹ ಕೊಟ್ರೆ ಏನದ, ಯಾವ ದೇಹವಾದ್ರೂ ಕೊಡು, ಆಮೇಲೆ ನೀ ಯಾವ ದೇಶದೊಳಗಾದ್ರೂ ನಮ್ಮನ್ನು ಒಯ್ದಿಡು, ಮತ್ತೆ ಯಾವ ಕಾಲದೊಳಗಾದ್ರೂ ಇಡು, ಮತ್ತೆ ಯಾವ ಅವಸ್ಥೆ ಒಳಗಾದ್ರೂ ಇರು. ನಾವು ಬಾಲ್ಯಾವಸ್ಥೆ ಇರಲಿ, ಮುಪ್ಪಾವಸ್ಥೆ ಇರಲಿ, ಯೌವನಾವಸ್ಥೆ ಇರಲಿ, ಅಥವಾ ನಾವು ಮಲ್ಕೊಂಡಾಗಿರ್ಲಿ, ಎಚ್ಚರಿದ್ದಾಗಿರ್ಲಿ, ಯಾವುದೇ ಸ್ಥಿತಿಯೊಳಗೂ ನಾವು ಇದ್ರೂ ಕೂಡ, ಎಂಥ ಜನ್ಮ ಬಂದರೂ ಕೂಡ ನನಗೇನದ ನೀನು ಈ ವಿಧ ಜಡಚೇತನರೊಳು ಅಂದ್ರೆ ಪ್ರತಿಯೊಂದು ಜಡ ಪದಾರ್ಥದಲ್ಲಿ ಚೇತನ ಪದಾರ್ಥದಲ್ಲಿ ನೀ ಇದ್ದೀಯ ಅನ್ನೋ ಚಿಂತನೆಯನ್ನು ಕೊಟ್ಟು ಸುಜ್ಞಾನ ಭಕ್ತಿಯ ಬೇಡು ಕೊಂಡಾಡು ಅಂತ ಹೇಳ್ತಾರೆ. ಈ ಒಂದು ಇದ್ದೀಯಪ್ಪ, ನೀನೇ ಎಲ್ಲ ಕರ್ಮಗಳನ್ನು ನಿಂತು ಮಾಡಿಸ್ತೀನ ಸುಜ್ಞಾನ ಅಂತ ಹೇಳ್ತಾರ ಅವರು. ಕೇವಲ ಜ್ಞಾನ ಅಲ್ಲ, ಸುಜ್ಞಾನ ಅಂದ್ರೆ ಈ ರೀತಿ ಒಂದು ಚಿಂತನೆ ಏನದಲ್ಲ, ಭಗವಂತನೇ ನಮ್ಮೊಳಗೆ ನಿಂತು ಕರ್ಮಗಳನ್ನ ಮಾಡಿ ಮಾಡಿಸ್ತಾನ ಅನ್ನೋ ತಿಳ್ಕೊಳ್ಳೋ ಜ್ಞಾನ ಏನದಲ್ಲ ಅದು ಸುಜ್ಞಾನ ಅಂತ ಕರೀತಾರ. ಅದು ಸುಜ್ಞಾನ ಭಕ್ತಿಯ ಬೇಡು ಕೊಂಡಾಡು ಅಂತ ಹೇಳ್ತಾರ. ಈ ರೀತಿ ಸುಜ್ಞಾನವನ್ನ ನೀವು ಭಗವಂತನಲ್ಲಿ ಬೇಡು, ಈ ರೀತಿ ಅವನನ್ನು ಕೊಂಡಾಡು ಅಂತ ತಿಳ್ಕೊಂಡಲ್ಲೇ ತಿಳಿಸ್ತಾರ. ಇನ್ನೊಂದು ಕಡೆ ಕಾಖಂಡಿಕ ಕೃಷ್ಣದಾಸರ ಪ್ರಾರ್ಥನೆ ಮಾಡ್ಕೋತಾರ. ಬಂದ ಜನುಮ ಬರಲಿ ಗೋವಿಂದ ಬಂದ ಜನುಮ ಬರಲಿ, ಬಂದ ಜನುಮ ಬರಲಂಜಲಾತಕ್ಕೆ ಗೋವಿಂದ ನಿನ್ನೆಚ್ಚರವೆನಗಿದ್ದರೆ ಸಾಕು, ಬಂದ ಜನುಮ ಬರಲಿ. ಹೇಳ್ತಾರವ್ರು, ಯಾವ ಜನ್ಮ ಬಂದ್ರೆ ಏನದ ನನಗ, ನಿನ್ನ ಎಚ್ಚರ ಒಂದಿದ್ರೆ ನನಗ ಸಾಕಂತ ಹೇಳ್ತಾರ ಅವರು. ಯಾಕ ಬೇಕಾದ ಜನ್ಮ ಬರ್ಲಿ, ನಿನ್ನೊಳಗ ಭಕ್ತಿ, ನಿನ್ನ ಜ್ಞಾನ, ನಮ್ಮೊಳಗ್ ನೀ ಇದ್ದೀಯಾ ಅನ್ನೋ ಚಿಂತನೆ ನಮಗಿದ್ರ ಅಷ್ಟೇ ಸಾಕು ಅಂತ ಹೇಳ್ತಾರ. ಈಗ ನಾವು ಭಾಗವತ ಕಥೆಯೊಳಗೆ ಕೇಳ್ತೀವಿ, ಭರತ ಚಕ್ರವರ್ತಿ ಏನದ ಜಿಂಕೆ ಆಗಿರ್ತಾನ. ಅದ್ರ ಜಿಂಕೆ ಜನ್ಮ ಇದ್ದಾಗ ಕೂಡ ಅವಾಗ ಏನದ ಪೂರ್ವ ಜನ್ಮದ ಸಂಸ್ಕಾರದಿಂದ ಅವನಿಗೆ ಭಗವಂತನಲ್ಲಿ ಕೊನೆಗಾಲಕ್ಕೆ ಅವಂಗ ಜ್ಞಾನ ಬಂದು ಆ ದೇಹದಿಂದ ಅವನು ಮುಕ್ತಿಯನ್ನು ಹೊಂದುತ್ತಾನ. ಅದೇ ರೀತಿ ಗಜೇಂದ್ರ ಕೂಡ ತನಗ ಇಂದ್ರದ್ಯುಮ್ನ ರಾಜ ಗಜೇಂದ್ರ ಆಗಿರ್ತಾನ, ಆನೆ ಆಗಿರ್ತಾನ. ಆನೆ ಜನ್ಮ ಬಂದ್ರು ಕೂಡ ಏನದ ಅವನಿಗೆ ಭಗವಂತನ ಒಂದು ಚಿಂತನೆ ಬಂದು ಕೊನೆಗಾಲಕ್ಕೆ ಭಗವಂತನ ಸ್ತೋತ್ರವನ್ನ ಮಾಡಿ ತಾನು ತಾನು ಮುಕ್ತಿಯನ್ನ ಪಡಿತಾನ ಅನ್ನೋ ಕಥೆಯನ್ನ ನಾವು ಭಾಗವತದಲ್ಲಿ ಕೇಳ್ತೀವಿ. ಅದಕ್ಕಿಲ್ಲ ಅದನ್ನೇ ಎಲ್ಲ ಜಗನ್ನಾಥದಾಸರು ಕೇಳ್ತಾರ, ನನಗೆ ಬೇಕಾದ ಜನ್ಮ ಬಂದ್ರು ನನಗ ಅಂಜಿಕಿಲ್ಲ, ಆದ್ರ ಭಗವಂತ ನನಗೆ ನಿಂತು ಎಲ್ಲ ಕರ್ಮಗಳನ್ನ ಮಾಡಿ ಮಾಡಿಸ್ತಾ ನಾನು ಸುಜ್ಞಾನವನ್ನ ನನಗ ಕೊಡು, ನಿನಗೆ ಮುಹುರ್ ಮುಹುರ್ ಪ್ರಾರ್ಥಿಸುವೆ ಅಂತಕೊಂಡು ಹೇಳ್ತಾರೆ. ನಿನಗೆ ಮತ್ತೆ ಮತ್ತೆ ನಾನು ನಿನಗೆ ಪ್ರಾರ್ಥನೆ ಮಾಡ್ಕೋತೀನಿ, ಈ ಒಂದು ಚಿಂತನೆಯನ್ನ ನನಗ ಕೊಡು ಅಂತಿಕೊಂಡಿಲ್ಲ ಜಗನ್ನಾಥದಾಸರು ವಿಘ್ನೇಶ್ವರನಿಗೆ ಗಣಪತಿಗೆ ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ಅದೇ ರೀತಿ ಕೂಡ ನಾವು ಗಣಪತಿಗೆ ಈ ಒಂದು ಸಂದರ್ಭದೊಳಗ, ಗಣೇಶ ಚತುರ್ಥಿ ಸಂದರ್ಭದೊಳಗ ಗಣಪತಿಗೆ ನಾವು ಕೂಡ ಪ್ರಾರ್ಥನೆಯನ್ನ ಮಾಡ್ಕೋಬೇಕು ಅನ್ನೋ ಸಂದೇಶವನ್ನ ನಮಗಿಲ್ಲಿ ದಾಸರು ಈ ಒಂದು ನುಡಿಯೊಳಗ ನಮಗ ತಿಳಿಸಿಕೊಡ್ತಾರ. ಮುಂದಿನ ನುಡಿಯೊಳಗ ಏನ್ ಹೇಳ್ತಾರ ನೋಡೋಣಂತ. ನಮೋ ನಮೋ ಗುರುವರ್ರ ವಿಭುಧೋತ್ತಮ ವಿವರ್ಜಿತ ನಿದ್ರೆ ಕಲ್ಪ ಧ್ರುಮನೆನಪ ಭಜಕರಿಗೆ ಬಹುಗುಣ ಭರಿತ ಶುಭ ಚರಿತ ಉಮಯ ನಂದನ ಪರಿಹರಿಸಹ ಮಮತೆ ಬುದ್ಧ್ಯಾದಿ ಇಂದ್ರಿಯಗಳ ಕ್ರಮಿಸಿದಣುಸುತ್ತಲಿ ಬಹುದೊಳಗಾವ ಕಾಲದಲ್ಲಿ. ಇಲ್ಲಿ ಹೇಳ್ತಾರೆ, ನಮಸ್ಕಾರ ಮಾಡ್ತಾರ ಅವರು. ನಮೋ ನಮೋ ಗುರುವರ್ಯ ಅಂದ್ರೆ ನಾವು ಹಿಂದಿನ ಕೆಲವು ಒಂದು ನುಡಿಯೊಳಗೆ ಕೇಳಿದ್ವಿ, ಅಲ್ಲಿಯೂ ಕೂಡ ಒಂದು ಗುರುವರ ಅಂತಿಕೊಂಡು ಶಬ್ದವನ್ನ ಪ್ರಯೋಗ ಮಾಡ್ತಾರ ಗಣಪತಿಗೆ. ಯಾಕಂದ್ರ ಗಣಪತಿ ಏನದ ಗೋಪಾಲದಾಸರ ಒಂದು ವಂಶದಿಂದ ಕೂಡಿದವರು. ಗೋಪಾಲದಾಸರೇ ಜಗನ್ನಾಥದಾಸರ ಗುರುಗಳು. ಗೋಪಾಲದಾಸರು ತಮ್ಮ 40 ವರ್ಷದ ಆಯುರ್ದಾನವನ್ನು ಜಗನ್ನಾಥದಾಸರಿಗೆ ಕೊಟ್ಟು ಹರಿಕಥಾಮೃತ ಸಾರವೆಂಬ ಮೇರು ಗ್ರಂಥವನ್ನು ನಮಗ ಕೊಡ್ಲಿಕ್ಕೆ ಕಾರಣರಾದವರಂದ್ರ ಗೋಪಾಲದಾಸರು. ಜಗನ್ನಾಥದಾಸರ ಮುಖಾಂತರ ನಮಗ ಹರಿಕಥಾಮೃತ ಸಾರವೆಂಬ ದಿವ್ಯವಾದ ಒಂದು ಅದ್ಭುತವಾದ ಗ್ರಂಥವನ್ನು ನಮಗ ಕೊಟ್ಟಾರಂದ್ರ ಅದಕ್ಕಿಲ್ಲೇ ಗೋಪಾಲದಾಸರ ಅಂತ ತಿಳ್ಕೊಂಡು ಕೂಡ ಇಲ್ಲೇ ಜಗನ್ನಾಥದಾಸರು ಗುರುವರ್ಯ ಅಂತಿಕೊಂಡ ಶಬ್ದವನ್ನ ಪ್ರಯೋಗ ಮಾಡ್ಕೋತಾರ. ಅಷ್ಟೇ ಅಲ್ಲದೆ ಗುರುಗಳು ಅಂದ್ರ ಗಣಪತಿ ನಮಗೇನದಮ ವಿದ್ಯೆ ಸಿದ್ಧಿ ಎಲ್ಲವನ್ನು ಕೊಡ್ತಾನ, ಜ್ಞಾನವನ್ನು ಕೊಡ್ತಾನ. ಅದಕ್ಕೆ ಹಿಂಗಾಗಿ ನಾವೇನದ ಗಣಪತಿಗೆ ಗುರುಗಳು ಅಂತಿಕೊಂಡು ಕರೆದ್ರ ಅದು ಯಾವುದು ಕೂಡ ತಪ್ಪಲ್ಲ. ಅದಕ್ಕೆ ಅಂತಿಕೊಂಡು ನಾವು ಗುರುಗಳಂತೆ ನಾವು ಗಣಪತಿಗೆ ಪ್ರಾರ್ಥನೆಯನ್ನ ಮಾಡ್ಕೋಬೇಕಂತಿಕೊಂಡಿಲ್ಲ ನಮೋ ನಮೋ ಗುರುವರ್ಯ ಅಂತಿಕೊಂಡು ಪ್ರಾರ್ಥನೆಯನ್ನ ಮಾಡ್ಕೋತಾರ. ಆಮೇಲೆ ವಿಭುಧೋತ್ತಮ, ಅಂದ್ರ ವಿಭುಧರು ಅಂತಂದ್ರ ಜ್ಞಾನಿಗಳು ಅಥವಾ ಒಂದು ದೇವತೆಗಳು ಅಂತ ತಿಳ್ಕೊಬೋದು. ಗಣಪತಿಯ ಕೆಳಗಿನ ಕಕ್ಷೆಯಲ್ಲಿ ಅನೇಕ ದೇವತೆಗಳು ಬರ್ತಾರ. ಆ ಎಲ್ಲ ದೇವತೆಗಳಿಗಿಂತ ಗಣಪತಿ ಏನದ ಉತ್ತಮನಾಗ್ಯಾನ ಅಂತಿಕೊಂಡು ಹೇಳ್ಬೋದು. ಮತ್ತ ಗಣಗಳು ಅಂತಿಕೊಂಡು ಒಂದು ದೇವತಾ ಒಂದು ಗುಂಪು ಇರ್ತದ, ಆ ಗುಂಪಿಗೆ ಕೂಡ ಗಣಪತಿ ಏನದ ಅಧಿಪನಾಗ್ಯಾನ, ಉತ್ತಮನಾಗ್ಯಾನ ಅಂತಿಕೊಂಡಿಲ್ಲ ಏನದ ವಿಭುಧೋತ್ತಮ ಅಂತಿಕೊಂಡಿಲ್ಲ ಶಬ್ದವನ್ನ ಪ್ರಯೋಗ ಮಾಡ್ತಾರ. ಆಮೇಲೆ ವಿವರ್ಜಿತ ನಿದ್ರ ಅಂದ್ರ ನಿದ್ರೆಯನ್ನು ಗೆದ್ದವನು ಅಂತಿಕೊಂಡು ಹೇಳ್ತಾರ. ನಿದ್ರೆ ಅನ್ನೋದು ಏನದ ಅದು ನಮಗೆ ಎಷ್ಟು ಬೇಕು ಅಷ್ಟೇ ನಾವು ನಿದ್ದೆಯನ್ನ ಮಾಡಬೇಕು. ಅದ್ರ ಅತಿ ನಿದ್ದೆ ಏನದ ಅದು ತಾಮಸ ಗುಣದ ಲಕ್ಷಣ ಅಂತ ಹೇಳ್ತಾರ. ಅದ್ರ ಮತ್ತೆ ದೇವತೆಗಳಿಗೆ ಏನದ ಅವ್ರಿಗೆ ಅನಿಮಿಶೇಷರು ಅಂತ ಕರೀತಾರ. ಅವರು ಕಣ್ಣಿನ ರೆಪ್ಪೆಯನ್ನು ಬಡಿಯುವುದಿಲ್ಲ ಅಂತ ಅವ್ರಿಗೆ, ಅದಕ್ಕೆ ಅನಿಮಿಶೇಷರು ಅಂತಕೊಂಡು ಕರೀತಾರ. ಅದೇ ರೀತಿ ಇಲ್ಲ ಗಣಪತಿಗೂ ಕೂಡ ಏನದ ನಿದ್ರೆಯನ್ನು ಗೆದ್ದವನು ಅಂತಿಕೊಂಡಿಲ್ಲ ದಾಸರು ಅವ್ರಿಗೆ ವರ್ಣನೆಯನ್ನ ಮಾಡ್ತಾರ. ಆಮೇಲೆ ಕಲ್ಪದ್ರುಮ ಅಂತಿಕೊಂಡು ಹೇಳ್ತಾರ. ಕಲ್ಪದ್ರುಮ ನೆನಪ ಭಜಕರಿಗೆ. ಕಲ್ಪದ್ರುಮ ಅಂದ್ರ ಕಲ್ಪವೃಕ್ಷ. ಕಲ್ಪವೃಕ್ಷ ಏನದ ಅದು ನಮಗ ಬೇಡಿದ್ದನ್ನೆಲ್ಲವನ್ನು ಕೊಡ್ತದ ಕಲ್ಪವೃಕ್ಷ. ಅದೇ ರೀತಿ ಗಣಪತಿ ಏನದ ಅವನನ್ನ ಯಾರು ಭಜಿಸ್ತಾರ, ಅವನನ್ನ ಯಾರು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೋತಾರ ಅವರಿಗೆ ಕಲ್ಪವೃಕ್ಷದಂತೆ ಶೀಘ್ರದಲ್ಲಿ ಫಲವನ್ನು ಕೊಡ್ತಾನ. ಈ ಒಂದು ತತ್ವವನ್ನೆಲ್ಲ ಗಣಪತಿ ಸಂಧಿ ತುಂಬ ಬಹಳ ಕಡೆ ಕೊಟ್ಟಾರ ನಮ್ಮ ಜಗನ್ನಾಥದಾಸರು. ಕ್ಷಿಪ್ರ ಫಲದಾತ, ಕಾಮಿತ ಫಲದಾತ, ಕಾಮದ ಅಂದ್ರೆ ಗಣಪತಿ ಏನದ ಕ್ಷಿಪ್ರದಲ್ಲಿ ಶೀಘ್ರದಲ್ಲಿ ನಮಗೆ ವರವನ್ನ ಕೊಡ್ತಾನ. ಅದಕ್ಕೆ ಇಲ್ಲಿ ಕಲ್ಪವೃಕ್ಷಕ್ಕೆ ಗಣಪತಿಯನ್ನ ಹೋಲಿಸಿ ನಮಗೆ ಬೇಡಿದ್ದನ್ನೆಲ್ಲ ಕೊಡ್ತಾನ ಅಂತಿಕೊಂಡಿಲ್ಲ ಗಣಪತಿಯ ಒಂದು ವರ್ಣನೆಯನ್ನ ಮಾಡ್ತಾರ. ಆಮೇಲೆ ಬಹುಗುಣ ಭರಿತ ಗಣಪತಿ ಏನದ ಒಳ್ಳೆ ಒಂದು ಗುಣಗಳಿಂದ ಕೂಡ ಅಂತಿಕೊಂಡು ಹೇಳ್ತಾರ. ಗುಣಭರಿತ, ಸದ್ಗುಣಗಳಿಂದ ಕೂಡಿರುವಂತವನು ಅಂತ ಹೇಳ್ತಾರ. ಗಣಪತಿಯೊಬ್ಬ ದೇವತೆ, ಅಪರೋಕ್ಷ ಜ್ಞಾನಿ ಮತ್ತು ತನ್ನ ಬಿಂಬನಾಗಿ ಭಗವಂತನ ವಿಶ್ವಂಭರ ನಾಮಕ ಭಗವಂತನನ್ನ ಕಂಡಂತ ಒಂದು ಮಹಾನುಭಾವರು ದೇವತೆಗಳು. ಅದಕ್ಕೆ ಅವ್ರೇನಾಗ್ಯಾರ ಬಹುಗುಣ ಭರಿತ ಅಂತಕೊಂಡು. ಯಾಕಂದ್ರೆ ಭಗವಂತನ ಸಾಕ್ಷಾತ್ಕಾರ ಆಗ್ಬೇಕಂದ್ರ ಅದು ಸಾಮಾನ್ಯ ಜನರಿಗೆ ಸಾಧ್ಯ ಇಲ್ಲ. ಅದಕ್ಕೆ ಬಹುಗುಣ ಭರಿತನಾಗ್ಯಾನ ಅಂತಿಕೊಂಡಿಲ್ಲ ಗಣಪತಿಗೆ ವರ್ಣನೆಯನ್ನ ಮಾಡ್ತಾರ. ಶುಭ ಚರಿತ ಅಂದ್ರೆ ಒಳ್ಳೆ ಒಂದು ಚರಿತ್ರೆಯನ್ನ ಉಳ್ಳವನು. ಗಣಪತಿ ಚರಿತ್ರೆ ಒಳಗೆ ನಾವೆಲ್ಲೂ ಕೂಡ ಒಂದು ಲೋಪದೋಷವನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗ ಒಳ್ಳೆವಾದ ಚರಿತ್ರೆಯನ್ನ ಗಣಪತಿ ಹೊಂದ್ಯಾನ ಅಂತಿಕೊಂಡಿಲ್ಲ ವರ್ಣನೆಯನ್ನ ಮಾಡ್ತಾರ. ಉಮೆಯ ನಂದನ ಅಂದ್ರೆ ಪಾರ್ವತಿಯ ಕುಮಾರ ಅಂತಿಕೊಂಡು ಹೇಳ್ತಾರ. ಆಮೇಲೆ ಪರಿಹರಿಸ್ ಅಹಂ ಮಮತೆ ಅಂತಿಕೊಂಡು ಇಲ್ಲಿ ಮತ್ತೆ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಪರಿಹರಿಸ್ ಅಹಂ ಮಮತೆ ಬುದ್ಧ್ಯಾದಿ ಇಂದ್ರಿಯಗಳ ಆಕ್ರಮಿಸಿ ದಣಿಸುತ್ತಲೇವು ಭವದೊಳಗಾವ ಕಾಲದಲ್ಲಿ. ನಮಗೇನದ ಅಹಂಕಾರ ಮತ್ತು ಮಮಕಾರ ಅನ್ನೋದು ಏನದ ನಮ್ಮ ಬುದ್ಧಿ ತುಂಬೆಲ್ಲ ಅದೇ ಆಕ್ರಮಿಸಿಕೊಂಡಿರ್ತದಂತ. ಯಾವಾಗ್ಲೂ ಕೂಡ ನಾನು ಮಾಡಿದೆ ಅಂತೂ ಕರ್ತೃತ್ವದ ಅಹಂಕಾರ, ಆಮೇಲೆ ಇದು ನನ್ನದು, ಎಲ್ಲ ನನ್ನದು ಅನ್ನತಿಕೊಂಡು ಮಮಕಾರ, ಇವೆಲ್ಲ ಏನಾವದ ನಮಗ ನಮ್ಮ ತಲೆ ತುಂಬೆ ಬುದ್ಧಿ ಎಲ್ಲ ತುಂಬಿ ನಮಗೇನದ ಆಕ್ರಮಿಸಿಕೊಂಡಾವ. ಇದರಿಂದ ಏನಾಗ್ಯದ ನಮ್ಗ, ಇವೇ ನಮಗೇನಾಗವ, ನಮಗ ನಮ್ಮ ಸಂಸಾರದೊಳಗೆ ನಮ್ಗ ತೊಂದರೆಯನ್ನು ಕೊಡ್ತಾವ ಅಂತ ಹೇಳ್ತಾರೋ, ದಣಿಸುತ್ತಲೇಹು ಅಂತ ಹೇಳ್ತಾರೋ. ಇವು ಅಹಂಕಾರ ಮಮಕಾರ ಅನ್ನೋದೇನದ ನಮ್ಮ ಬುದ್ಧಿ ತುಂಬೆಲ್ಲ ಆಕ್ರಮಿಸಿ ನಮಗ ಸಂಸಾರದೊಳಗೆ ನಮಗೆ ನಮ್ ದಣಿಸ್ಲಿಕ್ಕತ್ತಾವ, ನಮಗೂ ತೊಂದರೆಯನ್ನು ಮಾಡ್ತಾವ ಅಂತ ಹೇಳ್ತಾರ ಅವರು. ಯಾಕಂದ್ರೆ ನಾವು ಎದಕ್ಕೆ ನಾವು ಹೆಚ್ಚು ನಾವು ಹಚ್ಕೋತೀವಲ್ಲ ಅದೇ ನಮ್ಗೆ ದುಃಖಕ್ಕೆ ಕಾರಣ ಆಗ್ತದ. ಬಹಳ ಅಹಂಕಾರ, ಇದು ನಾನು ಮಾಡಿದೆ, ಇದು ನನ್ನಿಂದ ಆಯ್ತು ಇಂತಿಕೊಂಡು ಅಹಂಕಾರ ಏನಿರ್ತದ ಅದು ನಮ್ಗೆ ದುಃಖಕ್ಕೆ ಕಾರಣ ಆಗ್ತದ. ಮತ್ತೆ ಇಲ್ಲಿ ಮಮಕಾರ, ಇದೆಲ್ಲ ನಂದೇ ಅದ, ಇದು ಒಂದು ಅದ್ರಾಗ ಸ್ವಲ್ಪ ಏನಾದ್ರು ನಮ್ಗೆ ಅದ್ರೊಳಗೆ ವ್ಯತ್ಯಾಸ ಆತಪ್ಪ ಅಂದ್ರೆ ಏನಾಗ್ತದ ನಮಗದು ನಮ್ಮ ಮನಸ್ಸಿಗೆ ದುಃಖಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಇವೆಲ್ಲವೂ ಏನದ ನನಗೆ ನನ್ನ ಬುದ್ಧಿಯೊಳಗೆ ಆಕ್ರಮಿಸಿ ನನಗೆ ಸಂಸಾರದೊಳಗೆ ನನಗೆ ತ್ರಾಸ ಕೊಡ್ಲಿಕ್ಕತ್ತಾವ. ಅದಕ್ಕೆ ಇವುಗಳೆಲ್ಲವೂ ಕೂಡ ಏನದ ಪರಿಹಾರ ಮಾಡು ಅಂತಿಕೊಂಡಿಲ್ಲ ಗಣಪತಿಗೆ ಜಗನ್ನಾಥದಾಸರು ಪ್ರಾರ್ಥನೆಯನ್ನ ಮಾಡ್ಕೋತಾರ. ಅದೇ ನಾವು ಕೂಡ ಏನದ ಈ ರೀತಿ ಗಣಪತಿಗೆ ಒಂದು ಪ್ರಾರ್ಥನೆಯನ್ನ ಮಾಡ್ಕೋಬೇಕು ಅನ್ನೋ ಸಂದೇಶವನ್ನು ಕೂಡ ನಮ್ಗೆ ಜಗನ್ನಾಥದಾಸರು ಈ ನುಡಿಯೊಳಗ ನಮ್ಗೆ ತಿಳಿಸಿಕೊಡ್ತಾರ. ಮುಂದಿನ ಒಂದು ನುಡಿಯೊಳಗೆ ಏನ್ ಹೇಳ್ತಾರ ಅನ್ನೋದನ್ನ ನೋಡೋಣಂತ. ಜಯ ಜಯತು ವಿಘ್ನೇಶ ತಾಪತ್ರಯ ವಿನಾಶನ ವಿಶ್ವಮಂಗಲ ಜಯ ಜಯತು ಚ ವಿದ್ಯಾಪ್ರದಾಯಕ ವೀತ ಭಯ ಶೋಕ ಜಯ ಜಯತು ಚಾರ್ವಾಂಗ ಕರುಣಾನಯನದಿಂದಲಿ ನೋಡಿ ಜನ್ಮಾಮಯ ಮೃತಿಗಳನ್ನು ಪರಿಹರಿಸು ಭಕ್ತರಿಗೆ ಭವದೊಳಗೆ. ಇಲ್ಲೇ ಜಯ ಜಯತು ಅಂತಿಕೊಂಡು ಜಯಕಾರವನ್ನು ಹಾಕ್ತಾರ. ಅಂದ್ರ ಈಗ ನಾವು ದೇವತೆಗಳಿಗೆ ಜಯಕಾರವನ್ನು ಹಾಕಿ ಹಾಡನ್ನು ಹಾಡ್ತೀವಿ, ಎಲ್ಲ ದೇವತೆಗಳು ಕೂಡ ಜಯಕಾರವನ್ನು ಹಾಕಿ ನಾವು ಅನೇಕ ಹಾಡುಗಳನ್ನು ಹಾಡ್ತೀವಿ. ಇದರಿಂದ ಏನಾಗ್ತದೆ ಅಂದ್ರೆ ಅದು ಭಗವಂತ ಏನದ ಆಮೇಲೆ ಭಗವಂತ ಆಗ್ಲಿ ಗಣಪತಿ ಆಗ್ಲಿ ನಮಗ ಜಯವನ್ನು ಕೊಡ್ತಾನ ಅಂತಿಕೊಂಡು ಹೇಳ್ತಾರ. ಅದಕ್ಕಿಲ್ಲೇ ಜಯ ಜಯತು ಅಂತಿಕೊಂಡು ಜಯಕಾರ ಹಾಕಿ ಗಣಪತಿ ಒಂದು ವರ್ಣನೆಯನ್ನ ಮಾಡ್ತಾರ. ಜಯ ಜಯತು ವಿಘ್ನೇಶ ಅಂದ್ರೆ ಎಲ್ಲ ವಿಘ್ನಗಳನ್ನ ಸಜ್ಜನರಿಗೆ ಬರ್ತಕ್ಕಂಥ ಸತ್ಕರ್ಮಗಳಿಗೆ ಮಾಡಬೇಕಂತ ಸತ್ಕರ್ಮಗಳಲ್ಲಿ ಬರುವಂತ ವಿಘ್ನಗಳನ್ನು ಪರಿಹಾರ ಮಾಡ್ತಾನ. ಅದ ದುಷ್ಟ ದೈತ್ಯರಿಗೆ ಏನದ ವಿಘ್ನಗಳನ್ನ ತಂದು ಒಡ್ಡತಾನ. ಆಮೇಲೆ ಈ ರೀತಿ ಅವನು ವಿಘ್ನೇಶ ಅಂತಿಕೊಂಡಿಲ್ಲ ಜಯ ಜಯತು ವಿಘ್ನೇಶ ಅಂತಿಕೊಂಡು ಹೇಳ್ತಾರ. ತಾಪತ್ರಯ ವಿನಾಶಕ, ನಾವು ಸಂಸಾರದೊಳಗೆ ನಮ್ಮ ಮೂರು ವಿಧವಾದ ತಾಪತ್ರಯಗಳನ್ನ ನಾವು ಅನುಭವಿಸ್ತಿರ್ತೀವಿ. ಆಧ್ಯಾತ್ಮಿಕ, ಆದಿ ದೈವಿಕ, ಮೇಲೆ ಆಧ್ಯಾತ್ಮ, ಆದಿ ಭೌತಿಕ, ಆಧ್ಯಾತ್ಮ ಆದಿ ಭೌತಿಕ, ಈ ರೀತಿ ಒಂದು ಮೂರು ತಾಪತ್ರಯಗಳನ್ನು ನಾವು ಅನುಭವಿಸ್ತಿರ್ತೀವಿ. ಆ ಒಂದು ಎಲ್ಲ ತಾಪತ್ರಯಗಳನ್ನು ಕೂಡ ನೀನು ಪರಿಹಾರ ಮಾಡು ಅಂತಿಕೊಂಡಿಲೆ ಜಗನ್ನಾಥದಾಸರು ಪ್ರಾರ್ಥನೆಯನ್ನ ಮಾಡ್ಕೋತಾರ. ಆಮೇಲೆ ವಿಶ್ವಮಂಗಲ, ಜಗತ್ತಿಗೆಲ್ಲವನ್ನು ಕೂಡ ಮಂಗಳವನ್ನು ಉಂಟು ಮಾಡ್ತಾನೆ ಗಣಪತಿ ಅಂತಿಕೊಂಡು ಹೇಳ್ತಾರೆ. ಆಮೇಲೆ ಗಣಪತಿಯ ತಂದೆ ಶಿವ, ಶಿವ ಅಂತಂದ್ರೆ ಮಂಗಳ. ಆಮೇಲೆ ಶಿವ ಎಲ್ಲವನ್ನು ಮಂಗಳವನ್ನು ಉಂಟು ಮಾಡ್ತಾನ ಅಂತ ಹೇಳ್ತಾರ. ಆಮೇಲೆ ಶಿವನ ಪುತ್ರನಾಗಿರ್ತಕ್ಕಂಥ ಗಣಪತಿಯು ಕೂಡ ಏನದ ಎಲ್ಲ ಜಗತ್ತಿಗೆ ಕೂಡ ಒಂದು ಮಂಗಳವನ್ನು ಉಂಟು ಮಾಡ್ತಾನ ಅಂತಿಕೊಂಡಿಲೆ ಹೇಳ್ತಾರ. ಆಮೇಲೆ ಜಯ ಜಯತು ವಿದ್ಯಾಪ್ರದಾಯಕ, ನಮ್ಮ ವಿದ್ಯೆಯನ್ನು ಕೊಡ್ತಕ್ಕಂಥ ಗಣಪತಿ ನಿನಗೆ ಜಯವಾಗ್ಲಿ ಅಂತಿಕೊಂಡಿಲೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಆಮೇಲೆ ವೀತ ಭಯಶೋಕ, ಆಮೇಲೆ ಗಣಪತಿಗೆ ಏನದ ಭಯ ಶೋಕ ಇವೆಲ್ಲವನ್ನು ಗೆದ್ದವನು ಅಂತಿಕೊಂಡು ಹೇಳ್ತಾರೆ. ಅವರು ದೇವತೆಗಳು, ಅವ್ರಿಗೆ ಯಾವ ಭಯ ಶೋಕ ಅವ್ರಿಗೆ ಯಾವುದೂ ಇರುವುದಿಲ್ಲ. ಮತ್ತು ನಾವು ಇನ್ನೊಂದು ಏನ್ ತಿಳ್ಕೊಬೇಕಂತಂದ್ರ ಈ ಎಲ್ಲ ದೇವತೆಗಳು ಏನದ ಭಗವಂತನಿಗೆ ಈ ರೀತಿ ಒಂದು ಉಪಾಸನೆ ಮಾಡ್ತಾರ ಅವರು. ನಾವು ಭಗವಂತನಲ್ಲಿ ಯಾವ ಗುಣಗಳನ್ನೇ ನಾವು ಉಪಾಸನೆ ಮಾಡ್ತೀವಿ, ಚಿಂತನೆಯನ್ನ ಮಾಡ್ತೀವಿ, ಅವು ಗುಣಗಳು ಅವರಲ್ಲಿ ಅಭಿವ್ಯಕ್ತ ಆಗ್ತಿರ್ತಾವ ಅಂತ ಹೇಳ್ತಾರ. ಈಗ ನಾವು ಗಣಪತಿ ಭಯ ಶೋಕ ಯಾವುದೂ ಇಲ್ಲ ಅಂತ ತಿಕ್ಕೊಂಡು ಹೇಳಬೇಕಂತಂದ್ರ ಗಣಪತಿ ಏನದ ಭಗವಂತನ ಆ ಒಂದು ಚಿಂತನೆಯನ್ನ ಮಾಡ್ತಿರ್ತಾನ. ಭಗವಂತನಿಗೆ ಏನದ ಭಯ ಶೋಕ ಯಾವುದೂ ಇಲ್ಲ ಅವನಿಗೆ. ಅದಕ್ಕೆ ಅದೇ ರೀತಿ ಒಂದು ಉಪಾಸನೆ ಗುಣಚಿಂತನೆಯನ್ನ ಮಾಡ್ತಾರ ಅಂತಿಕೊಂಡು ಎಲ್ಲ ದೇವತೆಗಳು ಕೂಡ ಏನದ ಅವ್ರಿಗೂ ಕೂಡ ಭಯ ಶೋಕ ಅನ್ನೋದು ಯಾವುದೂ ಇಲ್ಲ ಅಂತಿಕೊಂಡು ಹೇಳ್ತಾರ ಅವರು. ಮೇಲೆ ಜಯ ಜಯತು ಚಾರ್ವಾಂಗ, ಮೇಲೆ ಗಣಪತಿ ಏನದ ಒಳ್ಳೆ ಒಂದು ಸುಂದರವಾದ ರೂಪವನ್ನು, ಸುಂದರವಾದ ಒಂದು ಅವಯವಗಳನ್ನು ಹೊಂದಿರುವವನು ಅಂತಿಕೊಂಡು ಹೇಳ್ತಾರೆ. ಈಗ ನಾವು ಗಣಪತಿಯ ಆಕಾರ ನೋಡಿದ್ರೆ ಅಂತೀವಿ, ಅವನಿಗ ದೊಡ್ಡ ದೊಡ್ಡ ಕಿವಿ, ಸೊಂಡ್ಲು, ದೊಡ್ಡ ಹೊಟ್ಟೆ ಇವೆಲ್ಲ ನೋಡಿದ್ರೆ ಏನಪ್ಪ ವೈಕೃತ ಗಾತ್ರ ಅಂತಿಕೊಂಡು ಹಿಂದೆ ಒಂದು ನುಡಿಯೊಳಗೆ ಹೇಳಿದ್ರು. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಏನದ ಗಣಪತಿ ನೋಡ್ಲಿಕ್ಕೆ ನಮಗೆ ಏನದ ಬಹಳ ಒಂದು ರೂಪ ಏನದ ಅತಿ ಸುಂದರವಾಗಿ ನಮಗೆ ಕಾಣಿಸ್ತಿರ್ತದೆ. ಗಣಪತಿ ಮುಖ ನೋಡಿದ್ರೆ ನಮ್ಗೆ ಅಗ್ದಿ ಒಂದು ಪ್ರೀತಿ ಬರುವಂತ ಮುಖ ಇರ್ತದೆ ಗಣಪತಿದು. ಅಗ್ದಿ ಮುದ್ದು ಮುದ್ದಾದ ಮುಖ ಗಣಪತಿ ಒಂದು ಮುಖದೊಳಗಂತ ಒಂದು ಆಕರ್ಷಣೆ ಇರ್ತದ. ಅದಕ್ಕೆ ಅವಂಗಿಲ್ಲ ಚಾರ್ವಾಂಗ ಒಳ್ಳೆ ಒಂದು ಸುಂದರವಾದ ಅಂಗಗಳನ್ನು ಹೊಂದಿರುವವನು ಗಣಪತಿ ಅಂತಿಕೊಂಡಿಲ್ಲಿ ವರ್ಣನೆಯನ್ನ ಮಾಡ್ತಾರ. ಆಮೇಲೆ ಹೇಳ್ತಾರರು ಕರುಣಾನಯನದಿಂದಲೇ ನೋಡಿ ಅಂತ ಹೇಳ್ತಾರ. ನೀನು ನಮಗ ಕರುಣಾದೃಷ್ಟಿಯಿಂದ ನೋಡಿ ನಮ್ಮ ಜನ್ಮ ಆಮಯ ಮೃತಿಗಳನ್ನು ಪರಿಹರಿಸು ಅಂತ ಹೇಳ್ತಾರ ಅವರು. ನಮಗ ಹುಟ್ಟು ಸಾವು ರೋಗ ರುಜಿನ ಇವುಗಳೆಲ್ಲವುಗಳನ್ನು ನೀನು ಪರಿಹಾರ ಮಾಡು ಅಂತ ಕೇಳ್ತಾರ ಅವರು. ಅಂದ್ರ ರೋಗ ರುಜಿನಗಳಂದ್ರ ಈ ನಮಗೆ ಇರುವ ಹೊತ್ತಿನ ನಮ್ಗೆ ಸಾಕಷ್ಟು ರೋಗ ರುಜಿನಗಳಿಂದ ನಾವು ಬಳಲ್ತಿರ್ತೀವಿ. ಈ ರೋಗ ರುಜಿನಗಳನ್ನು ಪರಿಹಾರ ಮಾಡು. ಅಷ್ಟೇ ಅಲ್ಲದೆ ಇಲ್ಲಿ ನಾವು ಇನ್ನೊಂದು ತತ್ವ ಏನಂತಂದ್ರ ಹುಟ್ಟು ಮತ್ತು ಸಾವು ರೋಗ ರುಜಿನ ಯಾವುದು ಬರ್ಲಾರ್ದಂತೆ ನಮಗ್ ಮಾಡಂತಂದ್ರ ಇದು ನಮ್ಗ ಸಿಗುವುದೆಲ್ಲಪ್ಪ ಅಂದ್ರ ಇದು ಮೋಕ್ಷದೊಳಗ್ ಮಾತ್ರ. ಅಂದ್ರೆ ನಾವು ಭೂಮಿ ಮೇಲೆ ಮತ್ತೆ ಹುಟ್ಟಬಾರ್ದು, ಮತ್ತೆ ಸಾಯಬಾರ್ದು, ಇವ್ ಯಾವಗಳು ತಾಪತ್ರಗಳು ನಮಗ್ ಬೇಡಪ್ಪ ಅಂತಂದ್ರ ಅದಕ್ಕ ಸಿಗುವ ಒಂದೇ ಒಂದು ಪರಿಹಾರ ಅಂತಂದ್ರ ಮೋಕ್ಷ. ಆ ಒಂದು ಮೋಕ್ಷ ಮಾರ್ಗಕ್ಕೆ ನಮ್ಮನ್ನ ನೀನು ಕರ್ಕೊಂಡು ಹೋಗು ಅಂತಿಕೊಂಡು ನಾವಿಲ್ಲಿ ಜಗನ್ನಾಥದಾಸರು ಗಣಪತಿಗೆ ಪ್ರಾರ್ಥನೆಯನ್ನ ಮಾಡ್ಕೋತಾರ.
ಜನ್ಮಾಮಯ ಮೃತ್ಯುಗಳನ್ನು ಪರಿಹರಿಸು ಭಕ್ತರಿಗೆ ಭವದೊಳಗೆ. ಅವ್ರು ಜಗನ್ನಾಥದಾಸ್ ಹೇಳ್ತಾರೆ, ನಿನ್ನ ಭಕ್ತರಿಗೆ ಏನದ ಇವುಗಳ ಎಲ್ಲವುಗಳನ್ನು ಸಂಸಾರದೊಳಗೆ ಅವರು ಈ ರೀತಿ ಒಂದು ಒದ್ದಾಡ್ತಿರ್ತಾರ ರೋಗ ರುಜಿನಗಳಿಂದ ಮತ್ತು ಹುಟ್ಟು ಸಾವು ಮತ್ತು ಈ ರೀತಿ ಅವರು ಬಳಲ್ತಿರ್ತಾರ. ಅವ್ರಿಗೆ ನೀ ಏನದ ಸಂಸಾರದೊಳಗೆ ಇವ್ಯಾವಗಳೆಲ್ಲನೂ ಪರಿಹಾರ ಮಾಡಿ ಅವ್ರಿಗೆ ಅನುಗ್ರಹ ಮಾಡು ಅಂತಿಕೊಂಡುಲೆ ನಮ್ಮ ಪರವಾಗಿ ಏನದ ಜಗನ್ನಾಥದಾಸರು ಗಣಪತಿಗೆ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಅದಕ್ಕೆ ನಾವು ಕೂಡ ಏನದ ಗಣಪತಿನೆಲ್ಲ ನಾವು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಿರ್ತೀವಿ. ಆದ್ರೆ ಗಣಪತಿಗೆ ನಾವು ಏನ್ ಬೇಡ್ಕೋಬೇಕು ಅನ್ನೋದೇ ನಮ್ಗೆ ಗೊತ್ತಾಗೋದಿಲ್ಲ. ಜಗನ್ನಾಥದಾಸರ ನಮಗೆಲ್ಲ ಪ್ರತಿಯೊಂದು ನುಡಿಗಳೊಳಗೂ ಕೂಡ ಗಣಪತಿಗೆ ನಾವು ಏನೇನು ಪ್ರಾರ್ಥನೆಯನ್ನ ಮಾಡ್ಕೋಬೇಕು ಅನ್ನೋದನ್ನ ಬಹಳ ಒಂದು ಸುಂದರವಾಗಿ ನಮಗ ಪ್ರಮೇಯಗಳನ್ನ ಮತ್ತು ತತ್ವಗಳನ್ನ ನಮಗ ತಿಳಿಸಿಕೊಡ್ತಾರ. ಈ ರೀತಿ ಗಣಪತಿ ನಮಗ ಎಲ್ಲರಿಗೂ ಕೂಡ ನಮಗ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೊಡುವುದಲ್ಲದೆ ನಮ್ಮ ಸಂಸಾರದಲ್ಲಿ ತಾಪತ್ರಯಗಳು, ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ ಈ ಮೂರು ವಿಧವಾದ ತಾಪತ್ರಯಗಳನ್ನು ಕೂಡ ನಮಗ ಪರಿಹಾರ ಮಾಡಿ, ಇಲ್ಲ ರೋಗ ರುಜಿನಗಳನ್ನು ಪರಿಹಾರ ಮಾಡಿ, ಸದಾ ಭಗವಂತನನ್ನ ನಮ್ಮ ಮನಸ್ಸಿನಲ್ಲಿ ಚಿಂತನೆ ಬರುವಂತೆ ಮಾಡಿ, ಮೇಲೆ ಭಗವಂತನೇ ಸ್ವತಂತ್ರ ಕರ್ತ್ರ, ನಾವು ಅಸ್ವತಂತ್ರರು ಎಂಬ ಚಿಂತನೆಯನ್ನ ನಮಗ ಗಣಪತಿ ನಮಗ ಕೊಟ್ಟು ನಮಗ ಅನುಗ್ರಹ ಮಾಡ್ಲಿ ಅಂತಿಕೊಂಡು ನಾವಿಲ್ಲಿ ಗಣಪತಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಒಂದು ಸೇವೆಯನ್ನು ನಾನಿಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಪ್ರೇತಾಂ ಪ್ರೀತೋ ಭವತು ಶ್ರೀ ಕೃಷ್ಣಾರ್ಪಣಮಸ್ತು. ನಹಂ ಕರ್ತ ಹರಿ ಕರ್ತ, ನಹಂ ಕರ್ತ ಹರಿ ಕರ್ತ.